ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Saraljivi g Nayak YouTube channel. ಸ್ನೇಹಿತರೆ, ಮಹಾಭಾರತ ಎನ್ನುವುದು ಕೇವಲ ಒಂದು ಯುದ್ಧ ಮಾತ್ರವಲ್ಲ, ಅದೊಂದು ನಮಗೆ ಜೀವನದ ಮೌಲ್ಯವನ್ನು, ಜೀವನದ ಪಾಠವನ್ನು ಕಲಿಸುವ ಒಂದು ಪುಸ್ತಕದಂತೆ. ಮಹಾಭಾರತ ನಮಗೆ ಯಾವೆಲ್ಲ ಜೀವನದ ಪಾಠವನ್ನು ಕಲಿಸುತ್ತದೆ, ಮಹಾಭಾರತದಿಂದ ನಾವು ಕಲಿಯಬಹುದಾದ ಜೀವನದ ಮೌಲ್ಯಗಳು ಯಾವುವು ನಿಮಗೆ ಗೊತ್ತಾ? ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಅನೇಕ ವೇದಗಳು ಮತ್ತು ಪುರಾಣಗಳ ಕುರಿತಾದ ಉಲ್ಲೇಖಗಳನ್ನು ನಾವು ಗಮನಿಸಿರಬಹುದು. ಅದರಲ್ಲಿ ಮಹಾಭಾರತವು ಒಂದಾಗಿದೆ. ಮಹಾಭಾರತದ ಕಥೆಗಳ ಬಗ್ಗೆ ಪ್ರತಿಯೊಬ್ಬರೂ ತಿಳಿದಿರಲೇಬೇಕು. ಏಕೆಂದರೆ ಇದು ಧರ್ಮದ ಜೊತೆಗೆ ರಾಜಕೀಯ, ಆಧ್ಯಾತ್ಮಿಕತೆ, ದೇಶ, ಸಮಾಜ, ಜ್ಞಾನ ಇತ್ಯಾದಿಗಳಿಗೆ ಸಂಬಂಧಿಸಿದ ಜ್ಞಾನವನ್ನು ನಮಗೆ ನೀಡುತ್ತದೆ. ಆದ್ದರಿಂದ ಇದು ಎಲ್ಲ ಅಂಶಗಳಿಗೆ ಸಂಬಂಧಿಸಿದ ಉಪಯುಕ್ತ ಮತ್ತು ಸಂಬಂಧಿತ ಪುಸ್ತಕವೆಂದು ಪರಿಗಣಿಸಲಾಗಿದೆ. ಇದನ್ನು ಪಠಿಸುವುದರಿಂದ ಮನುಷ್ಯನ ಜೀವನ ಉತ್ತಮವಾಗುತ್ತದೆ. ಮಹಾಭಾರತ ಪಠ್ಯದಿಂದ ನಾವು ಸಾಕಷ್ಟು ಜೀವನ ಪಾಠಗಳನ್ನು ಕಲಿತುಕೊಳ್ಳಬಹುದಾಗಿದೆ. ಮಹಾಭಾರತದಿಂದ ನಾವು ಕಲಿಯಬೇಕಾದ ಪ್ರಮುಖ ಪಾಠಗಳು ಯಾವುವು? ಬನ್ನಿ ನೋಡ್ಕೊಂಬರೋಣ. ಸ್ನೇಹಿತರೆ, ಮಹಾಭಾರತದ ಕಥೆಗಳಿಂದ ಪಾಠ ಮತ್ತು ಕಲಿಕೆ ಇವೆರಡೂ ಇವೆ. ಅದು ಇಂದಿಗೂ ಸಮಾನವಾಗಿ ಪ್ರಸ್ತುತವಾಗಿದೆ. ವಾಸ್ತವವಾಗಿ ಮಹಾಭಾರತದ ಕಥೆಯಿಂದ ಕಲಿತ ಪಾಠಗಳು ಪ್ರತಿ ಯುಗದಲ್ಲೂ ಪ್ರಸ್ತುತವಾಗಿವೆ. ಪ್ರಪಂಚದಲ್ಲಿ ಎಲ್ಲಿಯೂ ಇಲ್ಲದಂತಹ ಅಗಾಧವಾದ ಜ್ಞಾನ ಭಂಡಾರ ಮಹಾಭಾರತದಲ್ಲಿದೆ. ಅವುಗಳನ್ನು ಪಠಿಸುವುದರಿಂದ ನಮ್ಮ ಜ್ಞಾನವು ಅಭಿವೃದ್ಧಿಯಾಗುವುದು. ಸ್ನೇಹಿತರೆ, ಅಪೂರ್ಣ ಜ್ಞಾನವು ತುಂಬ ಅಪಾಯಕಾರಿ ಎಂದು ನಾವು ಮಹಾಭಾರತದ ಕಥೆಯಿಂದ ತಿಳಿದುಕೊಳ್ಳಲೇಬೇಕಾದ ಸತ್ಯ. ಇದು ಅಪಾಯಕಾರಿ ಮಾತ್ರವಲ್ಲ, ವಿಷದಷ್ಟೇ ಮಾರಕವೂ ಆಗಬಹುದು. ಏಕೆಂದರೆ ಅರ್ಜುನನ ಮಗ ಅಭಿಮನ್ಯು ತನ್ನ ತಾಯಿಯ ಗರ್ಭದಲ್ಲಿ ಚಕ್ರವ್ಯೂಹವನ್ನು ಪ್ರವೇಶಿಸುವ ಜ್ಞಾನವನ್ನು ಪಡೆದನು. ಆದರೆ ಅದರಿಂದ ಹೊರಬರುವ ಜ್ಞಾನವನ್ನು ಪಡೆಯಲಿಲ್ಲ. ಈ ಅಪೂರ್ಣ ಜ್ಞಾನವು ಅವನಿಗೆ ಯುದ್ಧ ಭೂಮಿಯಲ್ಲಿ ಅವನ ಜೀವವನ್ನೇ ಬಲಿ ತೆಗೆದುಕೊಂಡಿತು. ಸ್ನೇಹಿತರೆ, ಮಹಾಭಾರತ ಯುದ್ಧ ಪ್ರಾರಂಭವಾಗಲು ಪ್ರಮುಖ ಕಾರಣ ಜೂಜಾಟವೂ ಕೂಡ ಒಂದು. ಪಾಂಡವರು ಜೂಜಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡಾಗ ಅಂತಿಮವಾಗಿ ಅವರು ತಮ್ಮ ಹೆಂಡತಿ ದ್ರೌಪದಿಯನ್ನು ಪಣಕ್ಕಿಟ್ಟು ಜೂಜಿನಲ್ಲಿ ಸೋತರು. ಇದರ ನಂತರ ದ್ರೌಪದಿಯನ್ನು ಅವಮಾನಗೊಳಿಸಿದರು. ಇದು ಮಹಾಭಾರತ ಯುದ್ಧಕ್ಕೆ ಕಾರಣವಾಯಿತು. ಆದ್ದರಿಂದ ಜೂಜಾಟದಿಂದ ದೂರವಿರಬೇಕು ಎಂದು ನಾವು ಮಹಾಭಾರತದಿಂದ ಕಲಿಯಬಹುದು. ಸ್ನೇಹಿತರೆ, ಮಹಾಭಾರತದ ಕಥೆಯಿಂದಲೂ ರಾಜಕೀಯ ಶಿಕ್ಷಣವನ್ನು ನಾವು ಪಡೆದುಕೊಳ್ಳಬಹುದು.
ರಾಜ ಎಷ್ಟೇ ದೊಡ್ಡವನಾಗಿರಲಿ ಅಥವಾ ಶಕ್ತಿಶಾಲಿಯಾಗಿರಲಿ, ಅವನ ಅನ್ಯಾಯದ ಆಡಳಿತವು ಹೆಚ್ಚು ಕಾಲ ಉಳಿಯುವುದಿಲ್ಲ ಎಂದು ನಾವು ಮಹಾಭಾರತದ ಕಥೆಯಿಂದ ತಿಳಿದುಕೊಳ್ಳಬಹುದಾಗಿದೆ. ಆದ್ದರಿಂದ ರಾಜನು ಯಾವಾಗಲೂ ಧರ್ಮ, ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯದಿಂದ ರಾಜ್ಯವನ್ನು ಆಳಬೇಕು. ಇದು ಆಗದಿದ್ದರೆ ರಾಜ ಅಥವಾ ದೊರೆಗಳ ಸ್ಥಿತಿ ಕಂಸ ಮತ್ತು ಕೌರವನ ಸ್ಥಿತಿಯಾಗಿರುತ್ತದೆ. ಸ್ನೇಹಿತರೆ, ಪ್ರತಿಯೊಬ್ಬ ತಂದೆ ತಾಯಿಗೂ ತಮ್ಮ ಮಕ್ಕಳ ಮೇಲೆ ಪ್ರೀತಿ ಮತ್ತು ಕರುಣೆ ಇರುತ್ತದೆ. ಆದರೆ ಮಕ್ಕಳ ಮೇಲಿನ ಅತಿಯಾದ ಪ್ರೀತಿ, ಬಾಂಧವ್ಯ ತಪ್ಪು ಎಂದು ಮಹಾಭಾರತ ನಮಗೆ ಕಲಿಸುತ್ತದೆ. ಧೃತರಾಷ್ಟ್ರನು ತನ್ನ ಮಗನಾದ ದುರ್ಯೋಧನನನ್ನು ರಾಜನನ್ನಾಗಿ ಮಾಡುವ ಹಠದಲ್ಲಿ ಅವನನ್ನು ಬೆಂಬಲಿಸಿದನು. ಅವನ ಮಗನ ಮೇಲಿನ ಅನುಚಿತವಾದ ಬಾಂಧವ್ಯದಿಂದಾಗಿ ಮಹಾಭಾರತ ಯುದ್ಧವು ಪ್ರಾರಂಭವಾಯಿತು. ಧೃತರಾಷ್ಟ್ರ ನಿಷ್ಪಕ್ಷಪಾತಿಯಾಗಿದ್ದು ಯುಧಿಷ್ಠಿರನನ್ನು ರಾಜನನ್ನಾಗಿ ಮಾಡಿದ್ದರೆ ಮಹಾಭಾರತ ಯುದ್ಧವನ್ನು ನಿಲ್ಲಿಸಬಹುದಿತ್ತು. ಆದರೆ ಧೃತರಾಷ್ಟ್ರನು ಇದನ್ನು ಮಾಡಲಿಲ್ಲ ಮತ್ತು ಇದರ ಪರಿಣಾಮವಾಗಿ ಅವನು ತನ್ನ 100 ಪುತ್ರರ ಮರಣಕ್ಕೆ ಬೆಲೆ ತೆರಬೇಕಾಯಿತು. ಸ್ನೇಹಿತರೆ, ಇದಾಗಿತ್ತು ಮಹಾಭಾರತದಿಂದ ನಾವು ಕಲಿಯಬೇಕಾದ ಜೀವನದ ಪಾಠಗಳ ಕುರಿತಾದ ಒಂದಿಷ್ಟು ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿಯವರೆಗೂ ಬಾಯ್ ಎಲ್ಲರಿಗೂ. Love you all.